ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಮಕ್ಕಳು ತೊದಲಿಕೆ ತೊದಲುವಿಕೆ ಮತ್ತು ಮಾತನಾ ಮಾತನಾಡುವುದು ತಡವಾಗುತ್ತಿದ್ದರೆ ಕಲರ್ ಥೆರಪಿಯಿಂದ ಪರಿಹಾರ ಮಾಡಬಹುದು. ಮಕ್ಕಳು ಮೊದಲು ತೊದಲ್ತಾ ಇರ್ತಾರೆ, ಅದಕ್ಕೆ ಮತ್ತು ಮಾತು ಮಾತು ಬೇಗ ಬರ್ತಾ ಇರಲ್ಲ, ಲೇಟಾಗಿ ಬರ್ತಾ ಇರುತ್ತೆ. ಅವಕ್ಕೆ ಈ ಮೂರು ಕಲರ್ ಬೇಕು. ಒಂದು ಸ್ಕೈ ಬ್ಲೂ, ಆರೆಂಜ್, ಪರ್ಪಲ್. ಈ ಮೂರು ಕಲರಿಂದ ಪರಿಹಾರ ಮಾಡ್ಬೋದು. ಮೊದಲನೇದಾಗಿ ಆರೆಂಜ್, ಎರಡು ಕೈಯ ಉಂಗುರದ ಬೆರಳು, ಎರಡು ಕೈಯ ಉಂಗುರದ ಬೆರಳ ಮಧ್ಯ ಜಾಯಿಂಟ್, ಮಧ್ಯ ಜಾಯಿಂಟಿಗೆ ಫಸ್ಟ್ ಆರೆಂಜ್ ಹಾಕಬೇಕು. ದರ ಮಧ್ಯ ಜಾಯಿಂಟ್ ಸುತ್ತ ರೌಂಡಾಗಿ ರಿಂಗಾಗಿ ಆರೆಂಜ್ ಹಾಕ್ಬೇಕು. ಅದ್ರ ಮೇಲ್ಗಡೆನೇ ಸ್ಕೈ ಬ್ಲೂ ಹಾಕ್ಬೇಕು. ಅದ್ರ ಮೇಲ್ಗಡೆ ಸ್ಕೈ ಬ್ಲೂ, ಅದ್ರ ಮೇಲ್ಗಡೆ ಪರ್ಪಲ್, ಪರ್ಪಲ್ ಹೀಗೆ ಮೊದಲು ಆರೆಂಜ್ ಹಾಕ್ಬೇಕು, ಅದ್ರ ಮೇಲ್ಗಡೆ ಸ್ಕೈ ಬ್ಲೂ, ಅದ್ರ ಮೇಲ್ಗಡೆ ಪರ್ಪಲ್. ಅದೇ ರೀತಿ ಈಗ ಎರಡು ಕೈಗೂ ಹಾಕ್ಬೇಕು. ಮೊದಲು ಆರೆಂಜ್, ಎಡಗೈ ಉಂಗುರದ ಬೆರಳು ಮಧ್ಯ ಜಾಯಿಂಟಿಗೆ ಫಸ್ಟ್ ಆರೆಂಜು, ಅದ್ರ ಮೇಲ್ಗಡೆನೆ ಸ್ಕೈ ಬ್ಲೂ, ಸ್ಕೈ ಬ್ಲೂ ಹಾಕ್ಬೇಕು. ಅದ್ರ ಮೇಲ್ಗಡೆ ಪರ್ಪಲ್. ಈ ರೀತಿ ರೌಂಡ್ ಸುತ್ತ ಈ ರೀತಿ ಎರಡು ಕೈಯ ಉಂಗುರದ ಬೆರಳು ಮಧ್ಯ ಮಧ್ಯ ಜಾಯಿಂಟಿಗೆ ಒಂದು round orange, sky blue, purple, orange, sky blue, purple ಈ ರೀತಿ ದಿನಾಲು ಹಾಕ್ತಾ ಬರ್ಬೇಕು. ಕಂಟಿನ್ಯೂ ಒಂದು ತಿಂಗಳು ಹಾಕಿ ಚೇಂಜಸ್ ಗೊತ್ತಾಗುತ್ತೆ ನಿಮಗೆ. ಈ ಥರ ಒಂದು ತಿಂಗಳು ಹಾಕ್ತಾ ಬಂದರೆ ಎರಡು ಬೆರಳು ಮಧ್ಯ ಜಾಯಿಂಟ್, ಉಂಗುರದ ಬೆರಳು ಮಧ್ಯ ಜಾಯಿಂಟಿಗೆ ಹಾಕ್ತಾ ಬಂದರೆ ಮಕ್ಕಳು ಮಾತು ತೊದಲ್ತಾ ಇದ್ದರೆ, ಮಾತು ಲೇಟಾಗಿ ಬರ್ತಾಯಿದ್ರೆ ಅದು ಸಂಪೂರ್ಣವಾಗಿ ಗುಣ ಆಗ್ತಾ ಬರುತ್ತೆ. ಆ ತೊದಲಿಕೆ ಕಡಿಮೆ ಆಗುತ್ತೆ, ಮಾತಾಡೋದು ಬೇಗ ಸ್ಟಾರ್ಟ್ ಮಾಡ್ತಾರೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.